ಹಲೋ, ಏ ನಾನು ಬೆಂಗಳೂರಿಗೆ ಬಂದಿದ್ದೀನಿ, ಬೇಗ ಬಾ ನೀನು.
ಹ್ಞೂ ಹೇಳು. ಯಾವಾಗ ಬಂದೆ ಬೆಂಗಳೂರಿಗೆ? ಹಾಂ, ನನ್ಗೆ ಹೇಳ್ಬೇಕು ತಾನೆ ಮುಂಚಿತವಾಗೆ.
ನೋಡು ಮಲ್ಲೇಶಿ, ಬೇಗ ಬಾ, ಇದೇ ಟೈಮು ಆಯಿತಾ? ಬೇಗ ಬಾ, ನಿನಗೋಸ್ಕರ ನಾನು ಕಾಯ್ತಾ ಇರ್ತೀನಿ.
ಏ ನೀನು ಇದ್ದಕ್ಕಿದ್ದಂಗೆ ಬೆಂಗಳೂರಿಗೆ ಬಂದ್ಬಿಟ್ಟು ಬಾ ಅಂತಂದ್ರೆ ನಾನು ಹೆಂಗೆ ಬರೋದೇಳು?
ನೀನು ಸಂಜೆನೇ ಬಸ್ ಹತ್ತಿ ಬೆಳಗ್ಗೆ ಅಷ್ಟರಲ್ಲಿ ಬೆಂಗಳೂರಲ್ಲಿ ಇರ್ಬೇಕು ನೀನು.
ಇಲ್ಲ ಇಲ್ಲ, ಬಸ್ಸಲ್ಲೆಲ್ಲ ಬರಲ್ಲ, ಕಾರೆಲ್ಲ ಬರ್ತೀನಿ ನಾನು.
ಸರಿ, ಹೆಂಗೋ ಬೇಗ ಬಂದರೆ ಸರಿ, ನಾನು ನಿಂಗೋಸ್ಕರ ಕಾಯ್ತಾ ಇರ್ತೀನಿ. ಇವಾಗಲೇ ಬೇಗ ಬಾ.
ಇಲ್ಲ, ನಂಗೊಂಚೂರು ಕೆಲಸ ಇದೆ, ಅದ್ರ ಮುಗಿಸ್ಕೊಂಡು ಬರ್ತೀನಿ.
ಸರಿ ಸರಿ ಆಯಿತು, ಮೋಸ ಮಾಡಲ್ಲ ತಾನೇ?
ಖಂಡಿತ ಮೋಸ ಮಾಡಲ್ಲ. ಫೇಸ್ಬುಕ್ಕಲ್ಲಿ ನನ್ನ ಫ್ರೆಂಡಾಗಿ ಹಾಂ ನಮ್ಮಿಬ್ಬರು ಒಬ್ರನ್ನೊಬ್ರು ಇಷ್ಟಪಟ್ಟು ಮದುವೆ ಆಗಬೇಕಂತ ಡಿಸೈಡ್ ಮಾಡ್ಕೊಂಡಿದ್ದೀವಿ. ಹಾಂ, ನಿನಗೆ ಮೋಸ ಮಾಡ್ತೀನಿ ನಾನು? ಖಂಡಿತ ಮೋಸ ಮಾಡಲ್ಲ, ಆಯಿತಾ? ಬರ್ತೀನಿ ನಾನು.
ಸರಿ ಬೇಗ ಬಾ, ಕಾಯ್ತಾ ಇರ್ತೀನಿ ನಾನು.
ಹ್ಞೂ ಸರಿ ಆಯಿತು, ಬರ್ತೀನಿ. ಹ್ಞೂ
ಮದುವೆಗೆಲ್ಲ ರೆಡಿ ಮಾಡ್ಕೊಂಡು ಬರಬೇಕು.
ಆಯಿತು, ತಾಳಿ ತೊಗೊಂಬರ್ತೀನಿ, ಎರಡು ಹೂನಾರ ತೊಗೊಂಬರ್ತೀನಿ, ಸರಿನಾ? ಹಾಂ,
ಮದುವೆ ಆದಮೇಲೆ ಎಲ್ಲಿರೋದು ನಾವು?
ನಮ್ಮನೆಗೆ ಬರೋಣ, ಮದುವೆ ಆದಮೇಲೆ ನಮ್ಮನೆಗೆ ಬರೋಣ. ನಿಮ್ಮ ಮನೆಯಲ್ಲಿ?
ನಮ್ಮ ಮನೆಯಿಂದ ನಾನು ಬಂದ್ಬಿಟ್ಟಿದ್ದೀನಿ ಹೊರಗಡೆ, ಯಾರಿಗೂ ಗೊತ್ತಿಲ್ಲ. ನಮ್ಮ ಮನೆಗೆ ವಾಪಸ್ ಬರೋಕ್ಕಾಗಲ್ಲ ನಾನು.
ಸರಿ ಸರಿ, don't worry, ನಮ್ಮ ಮನೆಗೆ ಬರೋಣ ಆಯಿತಾ? ನಮ್ಮ ಮನೇಲಿ ನಾನು ಎಲ್ಲರನ್ನೂ ಒಪ್ಪಿಸ್ತೀನಿ.
ಸರಿ ಆಯಿತು.
ಹಲೋ, ಏನು ಬೇಜಾರು ಮಾಡ್ಕೊಂಬೇಡ, ನಾನು ಬೇಗ ಬರ್ತೀನಿ.
ಇಲ್ಲ ಇಲ್ಲ, ಬೇಗ ಬಂದು ಫೋನ್ ಮಾಡು ನೀನು, ಬೇಜಾರೇನಿಲ್ಲ, ನಿನ್ನ ಮೇಲೆ ನಂಬಿಕೆ ಇದೆ ನನಗೆ.
ಹ್ಞೂ ಸರಿ ಸರಿ, ನಮ್ಮ ಮನೇಲಿ ಎಲ್ಲರೂ ನೀನು ಚೆನ್ನಾಗೇ ನೋಡ್ಕೊತಾರೆ ಆಯಿತಾ? ಭಯ ಪಡಬೇಡ ನೀನು.
ಹ್ಞೂ ಸರಿ.
ಓ ಹೊಟ್ಟೆ ತುಂಬಾಯ್ತು. ಊಟ ಮಾಡು ತಾತ, ಊಟ ಮಾಡು ತಾತ ಬೇಡ ಅಂತ ಇದ್ರೆ ಬೇಡ ಬೇಡ ಅಂತ ಇದೆಯಾ? ನಿನ್ನಣೆ ಬರ, ನಾನೇನು ಮಾಡಲಿ? ಕೂಲ್ ಡೌನ್ ಕೂಲ್ ಡೌನ್ ತಾತ, ಸಮಾಧಾನ ಮಾಡ್ಕೋ ತಾತ. ಯಾಕೆ ತಾತ ಇಷ್ಟೊಂದು ಟೆನ್ಷನ್ ತಗೊತಾ ಇದೆಯಾ? ಹಾಂ.
ನಾನು ಸಮಾಧಾನವಾಗಿಯೇ ಇದ್ದೀನಿ. ನಿನ್ನಂತೂ ಸುಮ್ಮನೆ ಬಿಡಲ್ಲ ನಾನು. ನಿನ್ನನ್ನು ಸುಮ್ಮನೆ ಬಿಡಲ್ಲ ಅಂದರೆ ಬಿಡಲ್ಲ. ಯಾವುದೇ ಕಾರಣಕ್ಕೂ ನೀನು ಮುಂದೆ ಪೊಲೀಸ್ ಆಗಿರಬಾರ್ದು. ಬುಡದ ಸಮೇತ ಕಿತ್ತು ಬಿಸಾಕ್ತೀನಿ ನಿನ್ನನ್ನು.
ಓ ಭ್ರಮೆ,
ಭ್ರಮೆ ಅಲ್ಲೋ, ನಿಜ ನಿಜ. ನೋಡ್ತಾ ಇರೋ, ಹೊಸ್ದಾಗಿ ಕೆಲ್ಸಕ್ಕೆ ಸೇರಿದೆಯಲ್ಲ, ನಿನಗೆ ನೆನೆಸ್ಕೊಂಬಾರ್ದು ನಾನು ಇಂಥ ಕೆಲಸ ಮಾಡ್ತಾ ಇದ್ದೆ ಅಂತ. ಆ ಥರ ಮಾಡ್ತೀನಿ ನೋಡ್ತಾ ಇರು.
ಓ ಭ್ರಮೆ,
ನಗುನಗ್ತಾ ಕೂತಿದ್ಯಾ, ಅದೇ ಜಾಗದಲ್ಲಿ ಅಳ್ತಾ ಕೂತ್ಕೊಬೇಕು, ಹಂಗೆ ಮಾಡ್ತೀನಿ ನಾನು ನಿನ್ನನ್ನು.
ಓ ಭ್ರಮೆ. ತಾತ ಕೂಲ್ ಡೌನ್ ಕೂಲ್ ಡೌನ್ ತಾತ. ಟೀ ಕಾಫಿ ಜ್ಯೂಸು ಏನಾದರೂ ಕುಡಿತೀಯಾ ತಾತ?
ಯಾವುದು ಬೇಕಾಗಿಲ್ಲ. ಏ ಮಲೇಶಿ,
ಓ ಮಲ್ಲೇಶನ ಬಣ. ಏಯ್, ನಿನಗೆ ಎಷ್ಟು ಧೈರ್ಯ ಇದ್ರೆ ನಮ್ಮಪ್ಪನ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬತ್ತೀಯೋ? ಹಾಂ, ಏ ನಿಮ್ಮಪ್ಪನ ಹುಲಿನ ಚಿರತೆನ ಸಿಂಹನಾನ? ಹಾಂ, ನಿಮ್ಮಪ್ಪನ ಅರೆಸ್ಟ್ ಮಾಡಿ ಕರ್ಕೊಂಬರಕ್ಕೆ ಧೈರ್ಯ ಬೇರೆ ಬೇಕಾ? ಎತ್ಕೊಂಡೆ ಬಂದ್ಬಿಟ್ರೆ. ಹ್ಞೂ, ಆರಾಮಾಗಿ ಸ್ಟೇಷನ್ವರೆಗೂ ಎತ್ಕೊಂಡೆ ಬಂದ್ಬಿಟ್ರೆ. ಏನು ನಿಮ್ಮ ಅಪ್ಪನೇನು ಹುಲಿನಾ ಇಲ್ಲ ಸಿಂಹನಾ? ಅಯ್ಯೋ, ನಿಮ್ಮ ಅಪ್ಪನ ಅರೆಸ್ಟ್ ಮಾಡೋಕ್ಕೆ ಧೈರ್ಯ ಬೇರೆ ಬೇಕಂತ ಕೇಳ್ತಾ ಇದೀಯಾ? ಒಳ್ಳೆ ಒನ್ ನೀನು ನೋಡಿ, ಇನ್ನೂ ಜಾಗ ಐತೆ ನಡಿ ಒಳಕ್ಕೆ. ಲೇ, ಮಾನವಾಗಿ ನಮ್ಮ ಅಪ್ಪನ ಬಿಟ್ಟರೆ ಸರಿ, ಇಲ್ಲ ಅಂತಂದರೆ ಏನು ಮಾಡ್ತೀಯಾ? ಏನೋ ಮಾಡ್ತೀಯಾ? ಹಾಂ,
ಲೇಯ್, ಇವನಿಗೆ ಭಯ ಅನ್ನೋದೇ ಇಲ್ಲ. ನಾವು ಮಾಡೋ ಕೆಲಸಕ್ಕೆ ಕ್ಷಣ ಕ್ಷಣಕ್ಕೂ ಭಯಪಟ್ಟು ಭಯಪಟ್ಟು ಹಂಗೆ ಸಾಯ್ಬೇಕು ಅಂತ ಕೆಲಸ ಮಾಡಬೇಕು ಇವನಿಗೆ. ನಾನು ಆವಾಗಿಂದ ನೋಡ್ತಾ ಇದ್ದೀನಿ, ಇವನ ಮುಖದಲ್ಲಿ ಭಯ ಅನ್ನೋದೇ ಇಲ್ಲ.
ಎಕ್ಸ್ಕ್ಯೂಸ್ ಮೀ ತಾತ, ಭಯ ಅನ್ನೋದೇ ನನಗೆ ಗೊತ್ತಿಲ್ಲ ಆಯಿತಾ? ನಾನು ಭಯ ಪಡೋದು ಇಲ್ಲ. ನಿಮ್ಮ ಮಗನೂ ಇವಾಗ ಒದ್ದೊಳಗಾಗ್ತೀನಿ. ಅವನೆಲ್ಲೋ ಇನ್ನೊಬ್ಬ? ಹಾಂ, ಎಲ್ಲೋದ ಅವನು? ನೋಡ್ಕೊಂಡು ಮಾತಾಡೋ, ನಿನಗೆ ನಮ್ಮ ಬಗ್ಗೆ ಏನೂ ಗೊತ್ತಿಲ್ಲ.
ಗೊತ್ತಿಲ್ಲದೆ ಏನೇನೋ ಮಾಡ್ತಾ ಇದೀಯಾ. ಆ ಜಗ್ಗಪ್ಪನ ಹತ್ರ ನಮ್ಮ ಬಗ್ಗೆ ವಿಚಾರಿಸು, ನಾವೇನು ಅಂತ ತಿಳ್ಕೊ. ಎಲ್ಲ ವಿಚಾರಿಸ್ಕೊಂಡೆ ನಿಮ್ಮ ಬಗ್ಗೆ ನಾನು ಈ ಕೆಲಸ ಮಾಡ್ತಾ ಇರೋದು. ಬಂದಿದ್ಯಾ, ಬಾಯಿ ಮುಚ್ಕೊಂಡು ಇಲ್ಲಿಂದ ಹೊರಗಡೆ ಹೋಗ್ಬೇಕು. ಇಲ್ಲ ನಿಮ್ಮ ಅಪ್ಪನ ಥರ ಹಾರಾಡಿ ಚೀರಾಡಿದ್ರೆ ನಿನ್ನೂ ಒದ್ದು ಒಳಗಡೆ ಹಾಕ್ತೀನಿ. ನನಗೆ ಬೇಕಾಗಿರೋದು ನೀವಿಬ್ಬರೂ ಅಲ್ಲ, ಭದ್ರನೂ ಬೇಕಾಗಿರೋದು ನನಗೆ. ಅವನು ಬಂದರೆ ಸರಿ, ಇಲ್ಲ ಅಂತಂದರೆ ಏನು ಮಾಡ್ತೀನಂತ ನನಗೆ ಗೊತ್ತಿಲ್ಲ. ಏನೋ ಮಾಡ್ತೀಯಾ? ಏನು ಮಾಡ್ತೀಯಾ? ಬಾಯಿ ಮಾತಲ್ಲಿ ಹೇಳಲ್ಲ, ಮಾಡಿ ತೋರಿಸ್ತೀನಿ. ನೀನು ಇದೇ ಜಾಗದಲ್ಲಿ ನಿಂತ್ಕೊಂಡು ಹಾರಾಡ್ತಾ ಇದ್ರೆ ಒದ್ದು ಒಳಗಡೆ ಹಾಕ್ತೀನಿ ನಿನ್ನನ್ನು. ನೋಡ್ತಾ ಇರು. ಇರೋ ಎಮ್ ಎಲ್ ಎ ಕಡೆಯಿಂದ ಫೋನ್ ಬರ್ತೈತಿರೋ ನಿಂಗೆ ಐತೆ ಇರೋ ಎಮ್ ಎಲ್ ಎ ಕಡೆಯಿಂದ ನಿಂಗೆ ಗ್ರಾಚಾರನ ಬಿಡಿಸ್ತಾ ಇರೋ ಎಮ್ ಎಲ್ ಎ. ಏ ಗುಬಾಲ್, ನನ್ನ ಹತ್ರ ಫೋನೇ ಇಲ್ಲ, ನನ್ನ ಫೋನೇ ಬಳಸಲ್ಲ. ಬಿಡೋ ಬಿಡೋ ಶೇಷ್ನ. ಹೇಯ್, ಫಸ್ಟು ನಮ್ಮಪ್ಪನ ಬಿಡುಗಡೆ ಮಾಡು. ಯಾಕೋ ನಮ್ಮಪ್ಪನ ಸೆಲ್ಲಲ್ಲಿ ಹಾಕಿದ್ಯಾ? ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ಬಿಡು ನನ್ನನ್ನು. ಬಿಡಲ್ಲ ಅಂದ್ರೆ ಏನೋ ಮಾಡ್ತೀಯಾ? ಹಾಂ, ತೆಗಿಯೋ ಕೈಯೇ. ಡ್ಯೂಟಿಯಲ್ಲಿರೋ ಅಧಿಕಾರಿ ಮೇಲೆ ಕೈ ಮಾಡಕ್ಕೆ ಬಂದಿದ್ಯಾ ನೀನು? ಹಾಂ ನೋಡು, ಸುಮ್ಮನೆ ಇದ್ದರೆ ಸರಿ, ಇಲ್ಲ ಅಂತಂದರೆ ಎನ್ಕೌಂಟ್ರ್ ಮಾಡ್ತೀನಿ. ಅನ್ಯಾಯವಾಗಿ ಪ್ರಾಣ ಕಳ್ಕೊಬೇಕಾಗ್ತೈತೆ ನೀನು.
ನನ್ನ ಮಗನ್ನ ಎನ್ಕೌಂಟ್ರ್ ಮಾಡೋಷ್ಟು ಧೈರ್ಯ ನನಗೆ? ಏಯ್, ಜಾಸ್ತಿ ಆಯಿತು ನಿಂದು.
ನಂದೆಲ್ಲ ಜಾಸ್ತಿ ಆಗಿತ್ತು, ನಿಮ್ಮದು ಜಾಸ್ತಿ ಆಗಿತ್ತು. ಡ್ಯೂಟಿಯಲ್ಲಿರೋ ಪೊಲೀಸ್ ಇನ್ಸ್ಪೆಕ್ಟರ್ ಮೇಲೆ ಕೈ ಮಾಡ್ತೀಯನ ನೀನು? ಎಷ್ಟೋ ನಿಂದು? ಹಾಂ, ಎಷ್ಟು ನಿನ್ನ ದುರಂಕಾರ? ಯಾರನ್ನ ಎದುರಾಕಂತ ಇದೀಯ ಅಂತ ನಿನ್ಗೆ ಗೊತ್ತಿಲ್ಲ. ಹೇಯ್, ಯಾರಾದ್ರೇನು ಯಾರಾದ್ರೇನೋ, ನೀವೇನು ದೇವಲೋಕದಿಂದ ಇಲ್ಲಿ ಬಂದಿದ್ದೀರಾ? ದೇವರ ನೀವು? ಯಾರನ್ನ ಎದುರಾಕೊಂತ ಇದ್ದೀರಿ, ಯಾರನ್ನ ಎದುರಾಕೊಂತ ಇದ್ದೀರಿ ಅಂತೀರಾ? ಹಾಂ, ಬಿದ್ದಿರೋ ಒಳಗಡೆ ಗೊತ್ತಾಗುತ್ತೆ ನಿಂಗೆ. ಏಯ್, ಓಹೋ, ಬರಬೇಕು ಬರಬೇಕು. ಎಷ್ಟೋ ಧೈರ್ಯ, ನಮ್ಮ ಅಪ್ಪನ್ನ ನನ್ನ ತಮ್ಮನ್ನ ಜೈಲ್ಗೆ ಹಾಕಿದ್ಯಾ? ಅವರಿಬ್ಬರನ್ನು ಮುಟ್ಟಕ್ಕೆ ಎಷ್ಟೋ ಧೈರ್ಯ ನಿಂಗೆ. ಛೇ, ಆವಾಗಿಂದ ಅಪ್ಪನೂ ಮಕ್ಕಳು ಹೇಳಿದ ಡೈಲಾಗೇ ಹೇಳ್ತಾ ಇದ್ದೀರಿ, ಹೇಳಿದ ಡೈಲಾಗೇ ಹೇಳ್ತಾ ಇದ್ದೀರಿ. ಯಾವುದಾದ್ರೂ ಹೊಸ ಡೈಲಾಗ್ ಇದ್ರೆ ಹೇಳ್ರಿ, ಕೇಳಿ ಖುಷಿ ಪಡೋಣ. ನೋಡು, ನೀನು ತಪ್ಪು ಮಾಡ್ತಾ ಇದೀಯಾ. ಲೇ, ನಿಮ್ಮಪ್ಪನು ನಿನ್ನ ತಮ್ಮನು ನೀನು ಹುಲಿನ ಚಿರತೆನಾ? ಏನು ಹುಲಿ ಚಿರತೆ ಅಲ್ಲ ನೀವು, ಗುಳ್ಳೇನರಿಗಳು ನೀವು. ನಿಮ್ಮನ್ನ ಹಿಡಿಯೋಕ್ಕೆ ಏನಕ್ಕೋಬೇಕು ಧೈರ್ಯ, ಏನಕ್ಕೋಬೇಕು ಧೈರ್ಯ? ನನಗೆ ಬೇಕಾಗಿದ್ದಿದ್ದು ನೀನು, ನೀನು ಇವಾಗ ಬಂದಿದ್ಯಾ ಆಯಿತಾ? ಸುಮ್ಮನೆ ಮಾತಾಡದೆ ಸೆಲ್ ಒಳಗಡೆ ಹೋದ್ರೆ ಸರಿ, ಇಲ್ಲ ಅಂತಂದ್ರೆ ಅವ್ರನ್ನ ಒದ್ದಂಗೆ ಒದ್ದು ಒಳಗಡೆ ಹಾಕ್ಬೇಕಾಗ್ತೈತೆ.
ಲೇ ಭದ್ರಾ, ಇವನು ಭಾರಿ ಹಾರಾಡ್ತಾವನು ನೋಡೋ, ಇವನು ಒಂದು ಸ್ವಲ್ಪ.
ಏ ಅಣ್ಣ, ಎಮ್ ಎಲ್ ಎ ಹತ್ರ ಓದ್ತೀನಿ ಅಂತ ಹೇಳ್ದಲ್ಲೋ, ಎಲ್ಲೋ? ಎಮ್ ಎಲ್ ಎನಾ ಇಂಪಾರ್ಟೆಂಟ್ ಮೀಟಿಂಗ್ ಐತೆ ಅಂತ ಡೆಲ್ಲಿಗೆ ಹೋದ್ರು. ಅವ್ರು ಬರೋದಿನ್ನು ತ್ರೀ ಫೋರ್ ಡೇಸ್ ಆಗುತ್ತೆ. ಹ್ಞೂ, ನಿನಗೆ ಹೆಂಗೆ ಹೋಗುತ್ತು? ಏಯ್, ಅದೆಲ್ಲ ನಿನಗೆ ಅವಶ್ಯಕತೆ ಇಲ್ಲ, ಸುಮ್ಮನೆ ಒಳಗಡೆ ನಡಿ, ಒಳಗಡೆ ನಡಿಯೋ. ಏ, ನಾನು ಏನು ತಪ್ಪು ಮಾಡಿದ್ದೀನಿ ಅಂತ ನಾನು ಜೈಲೊಳಗಡೆ ಹೋಗ್ಬೇಕಾ? ಏನು ತಪ್ಪು ಮಾಡಿದ್ದೀನಿ? ತಪ್ಪು ಮಾಡಿದ್ರು ನಿನ್ನ ಹತ್ರ ಏನು ಪ್ರೂಫ್ ಐತೆ ತೋರಿಸು ನನಗೆ, ಆವಾಗ ನಾನು ಸೆಲ್ಲೊಳಗಡೆ ಹೋಗ್ತೀನಿ. ಜಗ್ಗಪ್ಪನ ಮಗಳು ಉಮಾ ಮೇಲೆ ಅತ್ಯಾಚಾರ ಮಾಡಿರೋ ತಪ್ಪಲ್ಲೇನೋ? ಹಾಂ, ನನಗಿಷ್ಟ ಆದರೂ ನಾನು ಹಂಗೆ ಮಾಡಿದೆ. ಏನಿವಾಗ ನಿಂಗೆ? ಏನು ಇವಾಗ ನಿಂಗೆ? ಏಯ್, ಮಾತು ಮಾತು ನಾಲ್ಗೆ ಬಿಗಿಡ್ದು ಮಾತಾಡು, ಇಲ್ಲ ಅಂತಂದರೆ ನೋಡು ಜೀವಾವಧಿ ಶಿಕ್ಷೆ ಕೊಡಿಸ್ತೀನೋ ನಾನು, ಜೀವಾವಧಿ ಶಿಕ್ಷೆ ಕೊಡಿಸ್ತೀನಿ ನಿನಗೆ. ಜೀವನ ಪರ್ಯಂತ ಜೈಲಲ್ಲಿ ಕೊಳಿಬೇಕು ನೀನು, ಹಂಗೆ ಮಾಡ್ತೀನಿ. ಏನು ಜಗ್ಗಪ್ಪ? ಹಾಂ, ಆಟ ನೋಡ್ತಾ ನಿಂತಿದ್ಯಾ ನೀನು? ಆಟ ನೋಡ್ಕೊಂಡು ನಿಂತಿದ್ಯೇನು? ಹಾಂ, ಆವತ್ತಿಂದ ಎಲ್ಲೋಗಿತ್ತು ಈ ರೋಷ ದ್ವೇಷ ನಿಂಗೆ? ಇವಾಗ ಇವನನ್ನ ನಮ್ಮ ಮೇಲೆ ಚೂ ಬಿಟ್ಟಿದ್ಯಾ? ಏಯ್, ಒಬ್ಬ ಪೊಲೀಸ್ ಅಧಿಕಾರಿನ ಏಕವಚನದಾಗ ಮಾತಾಡ್ಸಂಗಿಲ್ಲ, ಕರೆಕ್ಟಾಗಿ ಮಾತಾಡೋ. ಇಲ್ಲ ಅಂತಂದ್ರೆ ನಾಲ್ಗೆ ಕಟ್ ಮಾಡ್ಬಿಡ್ತೀನಿ. ನನಗೆ ಬೇಕಾಗಿದ್ದಿದ್ದು ನೀನು. ನೀನು ಒಳಗಡೆ ಹೋದ್ರೆ ಅವರಿಬ್ಬರನ್ನೂ ಹೊರಗಡೆ ಹಾಕ್ತೀನಿ. ಆಲೋಚನೆ ಮಾಡು, ಅವರಿಬ್ರು ಹೊರಗಡೆ ಬರ್ಬೇಕಾ ಇಲ್ಲ ನೀನು ಅವ್ರ ಜೊತೆಗೆ ಹೋಗ್ತೀಯ? ನಿನ್ನಷ್ಟು ನೀನೇ ಒಳಗಡೆ ಹೋದ್ರೆ ಅವರಿಬ್ಬರನ್ನೂ ಈಚೆ ಹಾಕ್ತೀನಿ.
ಲೇ ಅಣ್ಣ, ನನಗೆ ಅರ್ಜೆಂಟಾಗಿ ಬೆಂಗಳೂರಿಗೆ ಕೆಲಸ ಆಯಿತು, ಅರ್ಜೆಂಟಾಗಿ. ನಾಳೆ ಬಂದ್ಬಿಟ್ಟ ಬೇಕಾರೆ ನಿನ್ನ ಬದಲು ನಾನೇ ಜೈಲಲ್ಲಿ ಕುತ್ಕೊಂತೀನೋ. ಇವಾಗ ನೀನು ಬಂದ್ಬಿಡೋದು ಸುಮ್ಮನೆ, ಇವ್ನು ಯಾರೋ ಮೆಂಟ್ಲಿದ್ದಂಗವನೆ. ದಯವಿಟ್ಟು ಬಂದ್ಬಿಡು, ನನ್ನ ಕೆಲಸ ಆಯಿತು, ಅರ್ಜೆಂಟಾಗಿ ಹೋಗ್ಬೇಕು ನಾನು ಬೆಂಗಳೂರಿಗೆ.
ಏ ಬಾರೋ, ನಂಗೆ ಇಲ್ಲಿ ಉಸಿರಾಡೋಕ್ಕಾಗ್ತಾ ಇಲ್ಲ, ಒಳಗಡೆ ಬಂದ್ಬಿಡು ಸುಮ್ಮನೆ ನೀನು. ಹಾಂ, ಉಸಿರಾಡೋಕ್ಕಾಗ್ತಾ ಇಲ್ಲೋ ಭದ್ರಾ?
ಉನಣ್ಣ, ನಂಗೆ ಅರ್ಜೆಂಟಾಗಿ ಕೆಲಸ ಆಯ್ತು ಅಣ್ಣ.
ಏಯ್, ನೀನು ಒಪ್ತಂದೆ, ನೀನು ಒಪ್ತಮ್ಮ, ಏನಾಯ್ತು ಮಾಡ್ತಾ ಇರೋ ಕೆಲಸ ನೀವು?
ನೀನೇನಾದರೂ ಅನ್ಕೋ, ನಾನು ಮಾತ್ರ ಇವಾಗ ಬೆಂಗಳೂರಿಗೆ ಹೋಗಲೇಬೇಕು. ನಂಗೆ ಅರ್ಜೆಂಟ್ ಕೆಲಸ ಐತೆ, ನೀನು ಒಳಗಡೆಗೆ ಬಂದ್ಬಿಡು. ನೀನು ಒಳಗಡೆಗೆ ಬರಿಲ್ಲ ಅಂದರೆ ಅವ್ನು ನಮ್ಮನ್ನು ಬಿಡಲ್ಲ.
ಭದ್ರಾ, ನೀನು ಒಳಗಡೆಗೆ ಬಾ, ಆಮೇಲೆ ನಾನು ಏನು ಬೇಕೋ ಮಾಡ್ತೀನಿ, ಬಾರೋ ಬಾ.
ಜಗಪ್ಪ, ಆಗಿದ್ದಾಗೋಯ್ತು, ನಂದು ತಪ್ಪಾಯಿತು ಆಯಿತಾ? ನಿನ್ನ ಮಗಳನ್ನ ನಾನು ಮದುವೆ ಮಾಡ್ಕೊತೀನಿ. ಆಗಿದ್ದಾಗೋಯ್ತು ಭದ್ರಪ್ಪ, ನನ್ನ ಮಗಳು ಇನ್ನು ಸಾಯೋವರೆಗೂ ನಿನ್ನ ಹತ್ರ ಎಣಗಬೇಕಲ್ಲ. ನನ್ನ ಮಗಳನ್ನ ನಿನಗೆ ಕೊಟ್ಟು ಮದುವೆ ಮಾಡೋಕ್ಕೆ ನನಗಿಷ್ಟ ಇಲ್ಲ. ನನಗೂ ಅಷ್ಟೇ, ಜೈಲಲ್ಲಿ ಕೊಳೆಯೋದು ಇಷ್ಟ ಇಲ್ಲ. ನಿನಗೇನು ಪರಿಹಾರ ಬೇಕು ಅಂತ ಕೇಳು, ನಾನು ಪರಿಹಾರ ಕೊಡ್ತೀನಿ. ಏನೋ ಪರಿಹಾರ ಕೊಡ್ತೀಯಾ? ಏನು ಪರಿಹಾರ ಕೊಡ್ತೀಯಾ ನೀನು? ಜಗ್ಗಪ್ಪನ ಏನು ಕೇಳ್ತಾನೋ ಅದನ್ನು ಕೊಡ್ತೀನಿ. ನಿನ್ನ ಪ್ರಾಣ ಬೇಕು ಕೊಡ್ತೀಯಾ? ಅದನ್ನು ನಾನು ಕೊಡೋಂಗೂ ಇಲ್ಲ, ನೀವು ಕೇಳೋಂಗೂ ಇಲ್ಲ. ಮೇಲೆ ಒಬ್ಬನವನಲ್ಲ, ಅವ್ನು ಕೊಟ್ಟಿರೋದು. ಅವ್ನಿಗಿಷ್ಟ ಬಂದಾಗ ಅವ್ನು ತೊಗೊಂಡೋಗ್ತಾನೆ. ಜಗ್ಗಪ್ಪ, ನಿನ್ನ ಮಗಳನ್ನ ಕೊಟ್ಟು ನನಗೆ ಮದುವೆ ಮಾಡಲ್ಲ?
ಇಲ್ಲ ಭದ್ರಪ್ಪ, ಇಲ್ಲ ಇಲ್ಲ, ನನ್ನ ಮಗಳಿಗೆ ವಿಷ ಹಾಕಿ ಸಾಯಿಸ್ತೀನ ಬಿಟ್ಟರೆ ನಿನಗೆ ಕೊಟ್ಟು ಮದುವೆ ಮಾಡಲ್ಲ.
ಏಯ್, ನಡಿಯೋ ಒಳಗಡೆ. ನಿನ್ನ ಪ್ರಶ್ನೆಗೆ ಉತ್ತರ ಸಿಕ್ತಲ್ಲ, ನಡಿ ಒಳಗಡೆ.
ಅಲ್ಲ, ನನ್ನ ಮಗಳು ಇವಾಗ ಎಷ್ಟೋ ನೆಮ್ಮದಿಯಾಗೋಳೆ ಕುಡ್ಕೊಂಡು, ಇನ್ನು ನಾನು ನನ್ನ ಮಗಳನ್ನ ನಿನಗೆ ಕೊಟ್ಟು ಮದುವೆ ಮಾಡಿದ್ರೆ ನರ್ಕ ನರ್ಕನೇ ತೋರಿಸ್ಬಿಡ್ತೀರ ನನ್ನ ಮಗಳಿಗೆ. ಬೇಡ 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 ಬೇಡ, ನನ್ನ ಮಗಳನ್ನ ನಾನು ಚೆನ್ನಾಗಿ ಓದಿಸ್ಬೇಕು ಅಂತ ಇದ್ದೀನಿ, ಓದಿಸ್ತೀನಿ, ಅವಳಿಗೊಂದು ಕೆಲಸ ಕೊಡಿಸ್ತೀನಿ. ನಿನಗೆ ಮಾತ್ರ ಕೊಟ್ಟು ನಾನು ಮದುವೆ ಮಾಡಲ್ಲ. ಏ, ಅವನು ಹೇಳ್ತಾವನಲ್ಲೋ ಜಗ್ಗ, ಪರಿಹಾರ ಕೊಡ್ತೀನಿ ಅಂತ ಈಸ್ಕೊಳ್ಳು.
ಅದು ನಮ್ಮ ಸಾಹೇಬರು ಡಿಸೈಡ್ ಮಾಡಬೇಕು. ನಮ್ಮ ಸಾಹೇಬರು ಡಿಸೈಡ್ ಮಾಡಿದ್ಮೇಲೆ ನಿಮ್ಮ ಹತ್ರ ಮಾತಾಡ್ತೀರಿ, ಆಯ್ತಲ್ಲ? ನಡಿ ಒಳಗಡೆ, ನಡಿ ಒಳಗಡೆ.
ಲೇ ಅಣ್ಣ, ಬೇಗ ಬಾರೋ, ನಾನು ಅರ್ಜೆಂಟಾಗಿ ಹೋಗ್ಬೇಕು ಬೆಂಗಳೂರಿಗೆ, ಬೇಗ ಬಾರೋ.
ಏನಕ್ಕೋ ಬೆಂಗಳೂರಿಗೆ? ಏನಕ್ಕಂತ ಹೇಳೋ.
ಏ, ನಾನು ಅರ್ಜೆಂಟಾಗಿ ಹೋಗ್ಬೇಕು ಬೆಂಗಳೂರಿಗೆ.
ನಡಿಯೋ ಒಳಗಡೆ ಅಂದರೆ ಇಲ್ಲೇ ನಿಂತ್ಕೊಂಡಿದ್ಯಾ? ಹಾಗಾದರೆ ನಿನಗೆ ಪರಿಹಾರನೂ ಬೇಡ, ನಿನ್ನ ಮಗಳನ್ನ ನನಗೆ ಕೊಟ್ಟು ಮದುವೆನೂ ಮಾಡಲ್ಲ. ಹಾಂ, ಪರಿಹಾರ ಬೇಕು, ನನ್ನ ಮಗಳು ಮಾತ್ರ ನಿನಗೆ ಕೊಡಲ್ಲ.
ಮುಂದುವರಿಯುವುದು.